Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಕಾಲ್ ಮೆಸೇಜಸ್ ಕಂಪ್ಲೀಟಾಗಿ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ವ್ಯಕ್ತಿ, ನಿಮ್ಮ ಪಾರ್ಟ್ನರ್ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಬ್ಲಾಕ್ ಮಾಡೋದಕ್ಕೆ ರೀಸನ್ ಏನು, ಸೊ ಅವರ ಮೈಂಡಲ್ಲಿ ಏನು ಓಡ್ತಾ ಇದೆ ಪ್ರೆಸೆಂಟ್ಲಿ ನಿಮ್ಮ ವಿಚಾರವಾಗಿ, ನಿಮ್ಮ ಕನೆಕ್ಷನ್ ವಿಚಾರವಾಗಿ ಅನ್ನೋದು ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ಯಾರು ಬೇಕಾದರೂ ಆಗಿರಲಿ, it is not only for lovers or husband and wife, ಯಾರಾದರೂ ನಿಮ್ಮ ವ್ಯಕ್ತಿ ನಿಮಗೆ ಬೇಕಾಗಿರೋರು, ಹತ್ರವಾಗಿರೋರು ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ ಅಂತಂದರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಏನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಕ್ರಿಸ್ಟಲ್ಸ್ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಅಮೆಥಿಸ್ಟ್ ಆ್ಯಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಲ್ಯಾಪಿಸ್ ಲಜುಲಿ. ಇವೆರಡು ಕ್ರಿಸ್ಟಲಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಯಾರೆಲ್ಲ ಅಮೆಥಿಸ್ಟ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಬ್ಲಾಕ್ ಮಾಡೋದಕ್ಕೆ ರೀಸನ್ ಏನು, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ.
ಗೈಸ್, ಸ್ಟಾರ್ಟ್ ಮಾಡೋಣ.
Let's begin. So bottom of the card Six of Cups ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, we have Six of Cups, Seven of Swords, Magician, Nine of Cups and Queen of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, so I am strongly getting that energy. ಯಾಕಂದರೆ ಸೆವೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಚೀಟಿಂಗ್ ಮಾಡ್ತಿದ್ದಾರೆ. ಸೊ ನಿಮ್ಮ ವ್ಯಕ್ತಿಗೆ I think ನಿಮ್ಮಿಂದ ದೂರ ಆಗಬೇಕು, ನಿಮ್ಮಿಂದ ಸಪ್ರೇಟ್ ಆಗಬೇಕು, ನಿಮ್ಮಿಂದ ಕಂಪ್ಲೀಟಾಗಿ ಈ ಒಂದು ಸಂಬಂಧವನ್ನು ಬ್ರೇಕಪ್ ಮಾಡಿಕೊಂಡು, I think this person is in third party situation. ಅಂದರೆ ನಿಮ್ಮ ಲೈಫಲ್ಲಿ ಇವಾಗ ಆಚೆ ಹೋಗಿ ಬೇರೆಯವ್ರ ಜೊತೆಗೆ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡಬೇಕು, ಬೇರೆಯವ್ರನ್ನ ಅವ್ರು ಇಷ್ಟಪಡ್ತಾ ಇರ್ಬೋದು. ಸೊ ಈ ಎನರ್ಜೀಸ್ನ ಕಾಣಿಸ್ತದೆ because seven of swords ಇದೊಂದು ಚೀಟಿಂಗ್ ಕಾರ್ಡ್. ಆ್ಯಂಡ್ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ನೀವೇನೆಲ್ಲ ನಂಬಿಕೆ ಇಟ್ಟಿದ್ದೀರ ಒಂದು ವ್ಯಕ್ತಿಯ ಮೇಲೆ, ಆ ಒಂದು ನಂಬಿಕಸ್ಥ ವ್ಯಕ್ತಿ ಒಂದು ವ್ಯಕ್ತಿ ಅಲ್ಲ. ಸೊ ಹಾಗಾಗಿ ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದಕ್ಕೆ ರೀಸನ್ ನಿಮ್ಮಿಂದ ಅವರು ದೂರ ಆಗಬೇಕು, ನಿಮ್ಮಿಂದ ಸಪ್ರೇಟ್ ಆಗಬೇಕು. I think ನಿಮ್ಮಿಂದ ದೂರ ಆಗಿ ಸಪ್ರೇಟ್ ಆಗೋದಕ್ಕೆ ಯಾವುದೇ ರೀತಿ ಒಂದು ಸ್ಟ್ರಾಂಗ್ ರೀಸನ್ ಇಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ. ಸೊ ಅವಾಗ ನೀವು ಯಾವಾಗ ಅದಕ್ಕೂ ಕೇರ್ ಮಾಡಿಲ್ಲ, ಅವಾಗ ನಿಮ್ಮನ್ನ ಕಂಪ್ಲೀಟ್ ಆಗಿ ಒಂದು ವ್ಯಕ್ತಿ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಅನ್ಬ್ಲಾಕ್ ಮಾಡ್ತಾರೆ ಅಂದರೆ ನೋ ಅಂತ ನಾನು ಹೇಳ್ತೀನಿ, because I'm strongly getting that energy. This person is secret ಆಗಿ ಅವರು ನಿಮ್ಮನ್ನ ಚೀಟಿಂಗ್ ಮಾಡ್ತಿದ್ದಾರೆ, ಬೇರೆಯವ್ರ ಜೊತೆ ಓಡಾಟ ಮಾಡ್ತಿದ್ದಾರೆ, ಬೇರೆಯವ್ರ ಜೊತೆ ಅವರು ಫ್ಲರ್ಟ್ ಮಾಡ್ತಿರ್ಬೋದು, ಬೇರೆಯವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ತಿರ್ಬೋದು, ಅಥವಾ ಈ ಒಂದು ವ್ಯಕ್ತಿ ಬೇರೆಯವ್ರ ಜೊತೆ ಆಲ್ರೆಡಿ ರಿಲೇಶನ್ಶಿಪ್ಪಲ್ಲಿ ಇದ್ದಾರೆ, ಇದು ನನಗೆ ಕಾಣಿಸ್ತಾ ಇದೆ. So Nine of Cups and Queen of Pentacles and Magician ಇರೋದ್ರಿಂದ maybe in the future. So ಇವಾಗ ಅವ್ರು ಬೇರೆಯವ್ರ ಜೊತೆಗಿದ್ದಾರೆ, ಬೇರೆಯವ್ರ ಜೊತೆ ಅವ್ರು ಕಮ್ಯುನಿಕೇಟ್ ಮಾಡ್ತಿದ್ದಾರೆ. ಸೊ ಇವಾಗ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಅವಶ್ಯಕತೆ ಅವರ ಲೈಫಲ್ಲಿ ಇಲ್ಲ. ಸೊ ಇನ್ the future, ಫ್ಯೂಚರಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. ನಿಮ್ಮಿಂದ ಅವ್ರಿಗೇನಾದರೂ ಒಂದು ಹೆಲ್ಪ್, ಲೈಕ್ ಏನೋ ಹೆಲ್ಪ್ ಇದ್ದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾಕಂತಂದ್ರೆ ಈ ಒಂದು ಕನೆಕ್ಷನಲ್ಲಿ there is a give and take policy. ನೀವೇನಾದರೂ ಹೆಲ್ಪ್ ಮಾಡಿದ್ರೆ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಈ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಇವ್ರ ಜೊತೆ ನಾನು ತುಂಬ ಚೆನ್ನಾಗಿರ್ತೀನಿ, ಲವ್ ಇರುತ್ತೆ, ನಾವಿಬ್ರು ಬೊಂಬಾಟಾಗಿರ್ತೀವಿ ಫ್ಯೂಚರಲ್ಲಿ, ಇದೆಲ್ಲ ನೀವೇನೆಲ್ಲ ಕನ್ಸು ಕಾಣ್ತಾ ಇದ್ರೆ ನಿಮ್ಮ ಡ್ರೀಮ್ಸ್ ತಕ್ಕ ಹಾಗೆ ಈ ಒಂದು ವ್ಯಕ್ತಿ ಅಲ್ಲ. So this is not the person, right person to your life. So ಹಾಗಾಗಿ ಅವರಾಗ ಅವರೇ ದೂರ ಹೋಗ್ತಿದ್ದಾರೆ, ಅವರಾಗ ಅವರೇ ನಿಮ್ಮ ಲೈಫಿಂದ ಆಚೆ ಹೋಗ್ತಿದ್ದಾರೆ ಅಂದರೆ ಆಚೆ ಹೋಗೋದಕ್ಕೆ ಬಿಡಿ, ಅವ್ರನ್ನ ನೀವು ಮ್ಯಾನಿಫೆಸ್ಟ್ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ನಂಗೆ ಮೆಜಿಷಿಯನ್ ಇರೋದ್ರಿಂದ ಮೇ ಬಿ ನೀವು ಅವ್ರನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಇವ್ರು ನನಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಅನ್ಬ್ಲಾಕ್ ಮಾಡಬೇಕು, ಇವ್ರು ನನ್ನ ಲೈಫಲ್ಲಿ ಬರಬೇಕು, ಮೊದಲಿನ ಥರ ನಾವು ಆಗಬೇಕು, ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಸೊ if you manifest, ಮತ್ತೆ ಅವ್ರು ನಿಮ್ಮ ಲೈಫಲ್ಲಿ ಅವ್ರು ಬರ್ತಾರೆ, ಅವರಿಂದ ನಿಮಗೆ ಮತ್ತೆ ಹರ್ಟ್ ಆಗುತ್ತೆ, ಮತ್ತೆ ಒಂದು ವ್ಯಕ್ತಿ ನಿಮ್ಗೆ ಏನೆಲ್ಲ ಚೀಟಿಂಗ್ ಮಾಡಿದ್ದಾರೆ ಇವಾಗ ಮುಂದೆ ಅದೇ ರಿಪೀಟ್ ಆಗುತ್ತೆ. ಬಿಟ್ಟರೆ ಈ ಒಂದು ವ್ಯಕ್ತಿಯಿಂದ ನಿಮ್ಗೆ ಏನು ಲಾಭ ಆಗಲ್ಲ. ಆ್ಯಂಡ್ ಆ ಒಂದು ವ್ಯಕ್ತಿ ಯಾರಿಂದ ಲಾಭ ಇರುತ್ತೆ ಅಂತ ವ್ಯಕ್ತಿಗಳನ್ನ ಹುಡ್ಕೊಂಡು ಇವರು ರಿಲೇಶನ್ಶಿಪ್ಪಲ್ಲಿ ಹೋಗ್ಬಿಡ್ತಾರೆ. ಈ ಒಂದು ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಅವರು ನಿಮ್ಮನ್ನ ಜೆನ್ಯೂನ್ ಆಗಿ ಇಷ್ಟಪಡ್ತಾ ಇಲ್ಲ, ಜೆನ್ಯೂನ್ ಆಗಿ ಒಂದು ಕನೆಕ್ಷನ್ ಅಲ್ಲಿ ಅವ್ರು ಇಲ್ಲ, ಆನೆಸ್ಟಿ ಆಗಿಲ್ಲ, ಲಾಯಲ್ ಆಗಿಲ್ಲ. ಸೊ ನಿಮಗೆ ಇವರು ಸೂಟಬಲ್ ಅಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿ ಅವರಾಗ ಅವರೇ ದೂರ ಹೋಗ್ತಿದ್ದಾರೆ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. So this person is not so deserving ಅಂತ ನಂಗೆ ಕಾಣಿಸ್ತಾ ಇದೆ. ಸೊ I think ನೀವು let go ಮಾಡಬೇಕು ಇವ್ರನ್ನ. ಸೊ ನಾ ಬಿಟ್ಟು ಕಳಿಸಿ, because I am not getting any good in energies. So ಹಾಗಾಗಿ ಇವ್ರಿಗೋಸ್ಕರ ವೇಟ್ ಮಾಡಿ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ. You have to take a strong decision. ಇವರ ವಿಚಾರವಾಗಿ ಡಿಸಿಷನ್ ತಗೊಳ್ಳಿ. ಇವ್ರಿಗೋಸ್ಕರ ವೆಯ್ಟ್ ಮಾಡ್ತೀನಿ ಅಂದರೆ it is not at all use ಇಲ್ಲ. ಸೊ ಒಂದು ಬ್ಯಾಡ್ ವ್ಯಕ್ತಿನ ನೀವು ಮ್ಯಾನಿಫೆಸ್ಟ್ ಮಾಡಿದಾಗ ನಿಮಗೆ ಕೆಟ್ಟದ್ದೇ ಆಗತ್ತೆ. ಸೊ ಯಾವುದು ನಿಮಗೆ ಒಳ್ಳೇದಾಗಲ್ಲ. ಸೊ ಇವಾಗ ನಿಮ್ಮ ಹತ್ರ ದುಡ್ಡು ಇರುತ್ತೆ ಅಥವಾ ನೀವೇನಾದರೂ ಅವ್ರಿಗೆ ಖರ್ಚಿಗೆ ದುಡ್ಡು ಕೊಡ್ತಾ ಇದ್ದೀರಾ ಅಂದರೆ ನಿಮ್ಮ ರಿಲೇಶನ್ಶಿಪ್ ಆ ಒಂದು ದುಡ್ಡು ಖರ್ಚಾಗುವವರೆಗೂ ನಿಮ್ಮ ಹತ್ರ ದುಡ್ಡಿರೋವರೆಗೂ ಇರುತ್ತೆ. ಸೊ ಅದು ಬಿಟ್ಟರೆ ಈ ಒಂದು ವ್ಯಕ್ತಿ ನಿಮ್ಮನ್ನೇನು ಪ್ರೀತಿಯಿಂದ ಮನಸ್ಸಿನಿಂದ ಅವರು ಬರ್ತಾ ಇಲ್ಲ ನಿಮ್ಮ ಲೈಫಲ್ಲಿ.
ಸೊ ಇದು ನಂಗೆ ಕಾಣಿಸ್ತಾ ಇದೆ. ಮೇ ಬಿ ನೀವು ಆಲ್ರೆಡಿ ತುಂಬಾ ಸಾಕಷ್ಟು ಹಣವನ್ನ ನೀವು ಕೊಟ್ಬಿಟ್ಟಿದ್ದೀರಾ, ಅದನ್ನ ನೀವು ವಾಪಸ್ ಈಸ್ಕೊಳ್ಳೋಕ್ಕೂ ಆಗಲ್ಲ. ಸೊ ಎನರ್ಜೀಸು ನಾನು ನೋಡ್ತಾ ಇದ್ದೀನಿ. ಸೊ ಬೆಟರ್ ಆ ಒಂದು ವ್ಯಕ್ತಿನ ಆಚೆ ಹೋಗೋದಕ್ಕೆ ಬಿಡಿ. This person is not so, ನೀವು ಅನ್ಕೊಂಡಂಗೆ ಇನ್ನೋಸೆಂಟ್ ಅಲ್ಲ, ಒಳ್ಳೆಯವರಲ್ಲ. ಸೊ ಈ ಒಂದು ವ್ಯಕ್ತಿ ಆ ಒಂದು ಮುಖವಾಡನ ಹಾಕೊಂಡಿದ್ದಾರೆ ನಿಮ್ಮ ಲೈಫಲ್ಲಿ. ಸೊ ಹಾಗಾಗಿ ಅವರ ಒಂದು ಇಂಥ ಒಂದು ವ್ಯಕ್ತಿನ ಬಿಟ್ಟು ನಿಮ್ಮ ಪಾಡಿಗೆ ಒಂದು ಡಿಸಿಷನ್ ತಗೊಂಡು ನಿಮ್ಮ ಒಂದು ಲೈಫಲ್ಲಿ ನೀವೇನು ಮಾಡಬೇಕು ಅನ್ಕೊಂಡಿದ್ರೆ ಅಚೀವ್ಮೆಂಟ್ ಕಡೆ ನೀವು ಹೋಗಿ ಅಂತ ಹೇಳ್ತಾ, ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡಲ್ಲ, ಸ್ಟ್ರೈಟ್ ಅವೇ ನಾನು ಹೇಳ್ತಾ ಇದ್ದೀನಿ. So this person will not unblock you. And block ಮಾಡೋದಕ್ಕೆ reason, this person is cheating behind you. ನಿಮ್ಮ ಬೆನ್ನಿಂದ ಈ ಒಂದು ವ್ಯಕ್ತಿ ಮೋಸ ಮಾಡ್ತಿದ್ದಾರೆ, ಚೀಟಿಂಗ್ ಮಾಡ್ತಿದ್ದಾರೆ, ಅವರು ಬೇರೆಯವ್ರ ಜೊತೆ ಸುತ್ತಾಡ್ತಾ ಇದ್ದಾರೆ. ಸೊ ಇದು ನಂಗೆ ಎನರ್ಜೀಸ್ ಕಾಣಿಸ್ತಿದೆ ಅಂತ ಹೇಳ್ತಾ, God bless you guys. Guys, ಯಾರೆಲ್ಲ ಲ್ಯಾಪಿಸ್ ಲಜೂಲಿನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಬ್ಲಾಕ್ ಮಾಡೋದಕ್ಕೆ ಮೇನ್ ರೀಸನ್ ಏನು, ಅವ್ರ ಮೈಂಡಲ್ಲಿ ಏನು ಓಡ್ತಿದೆ ನಿಮ್ಮ ವಿಚಾರವಾಗಿ ಎಲ್ಲವೂ ಕೂಡ ತಿಳ್ಕೊಳ್ಳೋಣ. Let's begin. So bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, we have Ten of Swords bottom of the card, Ace of Cups ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, and I have Four of Wands. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಆ್ಯಕ್ಚುಲಿ ವೆರಿ ಗುಡ್ ಕಾರ್ಡ್ ಬಂದಿದೆ. So positive card, major card ಬಂದಿರೋದ್ರಿಂದ, ಸೊ ನನ್ನ ಇಂಟೆನ್ಷನು ಕೂಡ ಗುಡ್ ವೈಬ್ರೇಷನಲ್ಲಿ ಇರೋದ್ರಿಂದ ಈ ಒಂದು ಪೈಲಲ್ಲಿ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಡೆಫಿನೆಟ್ಲಿ ನೀವೊಂದು ಟಫ್ ಸೈಕಲಲ್ಲಿ ಹೋಗ್ತಾ ಇದ್ದೀರಾ. ಅಂದರೆ ನಿಮ್ಮ ಕನೆಕ್ಷನಲ್ಲಿ, ನಿಮ್ಮ ಸಂಬಂಧದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ, ತುಂಬಾನೇ ಕಾಂಪ್ಲಿಕೇಶನ್ಸ್ ಇದೆ, ತುಂಬಾ ಜನ ನಿಮ್ಮ ವಿರುದ್ಧವಾಗಿ ತಿರುಗಿದ್ದಾರೆ, ಅಪೋಸ್ ಮಾಡ್ತಿದ್ದಾರೆ ಈ ಒಂದು ಕನೆಕ್ಷನ್ಗೆ, ಈ ಒಂದು ಪ್ರೀತಿಗೆ, ಈ ಒಂದು ಸಂಬಂಧಕ್ಕೆ. ಸೊ ನೀವಿಬ್ರು ಕೂಡ ತುಂಬಾನೇ ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀರಾ, ಸ್ಟ್ರೆಸ್ ಅಲ್ಲಿ ಇದ್ದೀರಾ, ಯಾಕೆ ಇದೆಲ್ಲ ಆಗ್ತಾ ಇದೆ ನಿಮಗೆ ಗೊತ್ತಾಗ್ತಾ ಇಲ್ಲ, ನಿಮ್ಮ ಲೈಫಲ್ಲಿ ಏನ್ ನಡೀತಿದೆ ಅಂತ ಈ ಎನರ್ಜೀಸ್ ಅಲ್ಲಿ ಇದೆ. ಸೊ ಇದೊಂದು ಟಫ್ ಸೈಕಲ್ ಅಂತ ಹೇಳ್ಬೋದು ಈ ಒಂದು ಕನೆಕ್ಷನ್ ಅಲ್ಲಿ. So this person will definitely contact you ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ಸ್ವಲ್ಪ ಅವ್ರಿಗೆ ಟೈಮ್ ಕೊಡಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಸದ್ಯಕ್ಕೆ ಅವರ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಸಮಥಿಂಗ್ is going on. ಈ ಒಂದು ಪ್ರೀತಿ ವಿಚಾರ ನಿಮ್ಮ ಮನೆಯವ್ರಿಗೆ ಗೊತ್ತಿರ್ಬೋದು ಅಥವಾ ಅವರ ಮನೆಯವ್ರಿಗೆ ಗೊತ್ತಿರ್ಬೋದು ಅಥವಾ ಇಬ್ರು ಮನೆಯಲ್ಲಿ ಗೊತ್ತಿದ್ರು ಇವಾಗ ನಿಮ್ಮ ಕಾಸ್ಟ್, ಅವರ ಕಾಸ್ಟ್, ಎವ್ರಿಥಿಂಗ್ is different ಇರೋದ್ರಿಂದ ಮೇ ಬಿ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಅಪೋಸಿಷನ್ ನಡೀತಾ ಇರೋದ್ರಿಂದ ನಿಮ್ಮ ವ್ಯಕ್ತಿ ಕಂಪ್ಲೀಟ್ ಆಗಿ ಡಿಸ್ಟರ್ಬ್ ಆಗಿದ್ದಾರೆ. In the same way this person is missing you. ಯಾಕಂದ್ರೆ ಟೆನ್ ಆಫ್ ಸೋರ್ಡ್ಸ್ ಇದೆ. ಸದ್ಯಕ್ಕೆ ಅವ್ರ ಲೈಫಲ್ಲಿ ಇವಾಗ ಯಾವುದೇ ರೀತಿ ಆಕ್ಷನ್ ತಗೊಳ್ಳೋದಿಕ್ಕೆ ಆಗ್ತಾ ಇಲ್ಲ ಈ ಒಂದು ಸಂಬಂಧದಲ್ಲಿ.
ಹಾಗಾಗಿ ಒಂದು ವ್ಯಕ್ತಿ ಸದ್ಯಕ್ಕೆ ಅವರ ಒಂದು ಮೈಂಡ್ ಪೀಸ್ ಆಗಿರೋದಕ್ಕೋಸ್ಕರ ಒಂದು ಶಾಂತಿಯಿಂದ ಎಲ್ಲಾನು ಬಗೆಹರಿಸೋಣ ಅಂತ ಈ ಒಂದು ವ್ಯಕ್ತಿ ನಿಮ್ಮನ್ನ ಟೆಂಪರರ್ಲಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. ಸ್ವಲ್ಪ ಅವ್ರಿಗೆ ಟೈಮ್ ಕೊಡಿ, ಅವ್ರಿಗೆ ನೀವು ಪ್ರೆಷರ್ ಹಾಕೋಕ್ ಹೋಗ್ಬಿಡಿ. ಸೊ ನೀವು ಅವರು ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ನಂಬರ್ಸ್ ಇಂದ ಕಾಂಟ್ಯಾಕ್ಟ್ ಮಾಡೋದು, ಬೇರೆ ಬೇರೆ ಕಾಲ್ಸ್, ಬೇರೆ ಬೇರೆ ನಂಬರ್ಸ್ ಇಂದ ಮೆಸೇಜ್ ಮಾಡೋದು, ಅಥವಾ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಆ್ಯಪ್ಸ್ನೆಲ್ಲ ಯೂಸ್ ಮಾಡ್ಕೊಂಡು ಅವ್ರಿಗೆ ನೀವು ಮೆಸೇಜ್, ಕಾಲ್ಸ್ ಎಲ್ಲ ಮಾಡ್ತಾ ಇದ್ರೆ ಪ್ಲೀಸ್ ಸ್ಟಾಪ್ ಅಂತ ನಾನು ಹೇಳ್ತೀನಿ. ಇದೆಲ್ಲ ನೀವು ಮಾಡೋದ್ರಿಂದ ನಿಮ್ಮ ವ್ಯಕ್ತಿ ರಿಕವರಿ ಆಗಲ್ಲ. ಸೊ ನಿಮಗೂ ಕೂಡ ಮೈಂಡು ತುಂಬ ಡಿಸ್ಟರ್ಬ್ ಆಗಿದೆ, ಅವ್ರಿಗೂ ಕೂಡ ಮೈಂಡ್ ತುಂಬ ಡಿಸ್ಟರ್ಬ್ ಆಗಿದೆ. ಸೊ ನಾನೆಲ್ಲ ಹ್ಯಾಂಡಲ್ ಮಾಡ್ತೀನಿ ಅಂತ ನಿಮಗೆ ಆ ಒಂದು ವೈಬ್ರೇಷನಲ್ಲಿ ಇರ್ಬೋದು, ಅಂದ್ರೆ ನಿಮಗೊಂದು ಆ ವೈಬ್ಸ್ ಇರ್ಬೋದು, ನನಗೆ ಇಷ್ಟು ಪ್ರಾಬ್ಲಮಲ್ಲಿ ಇದ್ದೀನಿ, ನಾನು ಟೆನ್ಷನಲ್ಲಿ ಇದ್ದೀನಿ, ಸೊ ನಾನು ಯಾಕೆ ಇದನ್ನ ಅವ್ರ ಥರ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಸಿ, ಎಲ್ಲರೂ ನಮ್ಮ ಥರನೇ ಇರಬೇಕು, ನಮ್ಮ ಥರನೇ ಯೋಚನೆ ಮಾಡಬೇಕು ಅಂತ ಯಾವತ್ತಿಗೂ ನಾವು ಅವ್ರನ್ನ ಪೀಡಿಸ್ಬಾರ್ದು. ಸೊ ನಿಮ್ಮ ಒಂದು way of thinking, way of taking a tension is different. ಅವರು ಬೇರೆ ಥರ ಟೆನ್ಷನ್ನ, ಸ್ಟ್ರೆಸ್ನ ಬೇರೆ ಥರ ಹ್ಯಾಂಡಲ್ ಮಾಡ್ಬೋದು. ಸೊ ನಿಮ್ಮ ವ್ಯಕ್ತಿ ಏನಾದರೂ ಅವ್ರ ಲೈಫಲ್ಲಿ ನಡೀತಾ ಇದೆ ಅಂತ ಅಂದರೆ ಅದನ್ನ ಬಗೆಹರಿಸೋದಕ್ಕೆ ಒಂದು ದಾರಿನ ನೋಡ್ತಾರೆ. So this person is having that capacity. So ಇವಾಗ ಸದ್ಯಕ್ಕೆ ಅವ್ರ ಮೈಂಡ್ ತುಂಬಾನೇ ಡಿಸ್ಟರ್ಬ್ ಆಗಿದೆ, ಕನ್ಫ್ಯೂಷನಲ್ಲಿ ಇದೆ, ಬ್ಲ್ಯಾಂಕಲ್ಲಿ ಇದೆ, ಏನು ಮಾಡ್ಬೇಕಂತ ಗೊತ್ತಿಲ್ಲ. ಸೊ ಹಾಗಾಗಿ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಬಿಟ್ರೆ ಅದರಿಂದ ಯಾವುದೇ ರೀತಿ ಬ್ಯಾಡ್ ಇಂಟೆನ್ಷನ್ಸ್ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಸಕ್ಸಸ್ ಆಗತ್ತೆ, ನಿಮ್ಮ ಸಂಬಂಧ ಮತ್ತೆ ಒಂದಾಗ್ತೀರಾ ನೀವಿಬ್ರು ಮೊದಲಿನ ಥರ. ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಆ ಒಂದು ಪಾಸಿಟಿವ್ನೆಸ್ ಅನ್ನೋದು ಬರುತ್ತೆ. ವಿತ್ ಇನ್ 1 ಮಂತ್ ಅಥವಾ 1.5 ಮಂತ್ಸ್, ಮೇ ಬಿ ಒಂದು 1.5 ಮಂತ್ಸ್ ಆದಮೇಲೆ ನಿಮಗೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಕರೆಕ್ಟ್ ಆದಂಥ ಒಂದು ಕಮಿಟ್ಮೆಂಟ್, ಒಂದು ಸ್ಟ್ರಾಂಗ್ ಆದಂಥ ಕಮಿಟ್ಮೆಂಟ್ ಸಿಗತ್ತೆ. ಸೊ ಒಂದು 8 ಆಫ್ ವ್ಯಾಂಡ್ಸ್ ಇರೋದ್ರಿಂದ ಒಂದು ಗುಡ್ ನ್ಯೂಸ್ ಕೂಡ ಇದೆ. ಮೇ ಬಿ ಎಲ್ಲಾನು ಸಾರ್ಟ್ ಔಟ್ ಮಾಡ್ಕೊಂಡು ಅವ್ರ ಮನೆಯವ್ರನ್ನೆಲ್ಲ ಒಪ್ಸಿ, ಅಥವಾ ಅವ್ರ ಲೈಫಲ್ಲಿ ಏನೆಲ್ಲ ಕಮಿಟ್ಮೆಂಟ್ಸ್ ಇದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅದನ್ನೆಲ್ಲ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ನಿಮ್ಮ ಲೈಫಲ್ಲಿ ಅವರಾಗ ಅವರೇ ಬರ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಪ್ರಾಬಬ್ಲಿ ನೀವು ಅನ್ಕೊಳ್ತಾ ಇದ್ರೆ ನನ್ನ ಬ್ಲಾಕ್ ಮಾಡಿ ಅವ್ರು ಬೇರೆ ಜೊತೆಗಿದ್ದಾರೆ, ಚೀಟಿಂಗ್ ಮಾಡ್ತಿದ್ದಾರೆ. ಸೊ ಅವರು ನಿಮ್ಮ ಲೈಫಲ್ಲಿ ಏನು ತಪ್ಪು ಮಾಡ್ತಿಲ್ಲ. So this person is very genuine, very honest, loyal ಆಗಿದ್ದಾರೆ ಆ್ಯಂಡ್ ನಿಮ್ಮ ಪ್ರೀತಿನ ಅವರು ರೆಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ನಿಮ್ಮ ಪ್ರೀತಿನ ಅವ್ರು ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅಂದರೆ ನೀವು ಕೂಡ ಅವರ ಮನಸ್ಥಿತಿನ ರೆಸ್ಪೆಕ್ಟ್ ಮಾಡಬೇಕು, ಅವರ ಒಂದು ಯೋಚನೆಗಳನ್ನ ರೆಸ್ಪೆಕ್ಟ್ ಮಾಡಬೇಕು. ಸೊ ಇವಾಗ ಅವ್ರು ಏನು ಡಿಸಿಷನ್ ತೊಗೊಂಡಿದ್ದಾರೆ, ಮೇ ಬಿ ಅವರ ಒಂದು ಸಿಚುಯೇಷನ್ಗೆ ಅದು ಕರೆಕ್ಟ್ ಅನಿಸ್ತಾ ಇರ್ಬೋದು. ಸೊ ಅದಕ್ಕೆ ಅವ್ರು ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು. So try to think in a positive way. So ಯಾವಾಗಲೂ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿ ಅವ್ನು ನಾನು ಬಿಟ್ಟೋಗ್ಬಿಡ್ತಾನೆ, ಇವಳು ನಾನು ಬಿಟ್ಟೋಗ್ಬಿಡ್ತಾಳೆ ಅಂತ ಯೋಚನೆ ಮಾಡ್ಕೊಂಡೇ ಕೂತ್ಕೊಂಡಿದ್ರೆ ಡೆಫಿನೆಟ್ಲಿ ನೀವು ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ ಬಿಟ್ಟರೆ ನಿಮ್ಗೆ ಯಾವುದೇ ರೀತಿ ಒಂದು ಒಳ್ಳೇದು ನಿಮ್ಮ ಲೈಫಲ್ಲಿ ಆಗಬೇಕು ಆದಷ್ಟು ಬೇಗ ಅಂದ್ರೆ ಅದು ಡಿಲೇ ಆಗ್ತಾ ಬರುತ್ತೆ ನೆಗೆಟಿವ್ ಯೋಚನೆ ಮಾಡೋದ್ರಿಂದ. ಸೊ ಟ್ರೈ ಟು ಫೋಕಸ್. ನಿಮ್ಮ ಸಿಚುಯೇಷನ್ಗೆ ನೀವೇನು ಮಾಡ್ಬೋದು, ನಿಮ್ಮ ಮನೆಯ ಸಿಚುಯೇಷನ್ಗೆ ನೀವೇನು ಮಾಡ್ಬೋದು, ನಿಮ್ಮ ಒಂದು ಮೈಂಡ್ ಪೀಸ್ಫುಲ್ ಆಗೋದಕ್ಕೆ ನೀವೇನು ಮಾಡ್ಬೋದು, ಅದೆಲ್ಲ ನೀವು ಮಾಡಿ. ಅವ್ರವ್ರ ಲೈಫಲ್ಲಿ ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇದೆ ಅಥವಾ ಅವ್ರ ಲೈಫಲ್ಲಿ ಅವ್ರೇನು ಮಾಡಬೇಕು ಅಂದ್ಕೊಂಡಿದ್ದಾರೆ, ನಿಮ್ಮ ವಿಚಾರವಾಗಿ ಯಾವ ಥರ ಆ್ಯಕ್ಷನ್ ತೊಗೊಳ್ಬೇಕು ಅಂದ್ಕೊಂಡಿದ್ದಾರೆ, ಅದನ್ನ ಮಾಡೋದಕ್ಕೆ ಬಿಡಿ, ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಾ God bless you guys.